ನಮಸ್ಕಾರ ವೀಕ್ಷಕರೇ, GoldenRatanVehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ GoldenRatanVehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki Ritz car ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಓಕೆ, ಅದ್ರ ಡೀಟೇಲ್ಸ್ ಹೇಳ್ತೀರಾ?
ಹಾಂ, ಹೇಳ್ತೇನೆ ಸರ್.
ಏನಂದ್ರಿ ಮಾಡಲು?
ಎರಡು ಸಾವಿರದ ಹದಿನಾರು ಮಾಡೆಲ್.
ಓಕೆ, ಓನರ್ ಎಷ್ಟಿದ್ರೆ ಗಾಡಿಗೆ?
Owner single owner.
Okay, running ಎಷ್ಟಾಗಿದ್ರೆ sir kilometre?
Running ಅರವತ್ತ ಮೂರು ಸಾವಿರ ಓನ್ಲಿ.
ಅರವತ್ತ್ಮೂರು ಸಾವಿರ ಕಿಲೋಮೀಟ್ರು, ಡೀಸೆಲ್ Variant.
ಡೀಸೆಲ್.
ಇದು ಜೆನ್ಯೂನ್ ರನ್ನಿಂಗ್ ಓಡಿದೆ ಸರ್ ಶೋರೂಮ್ ಕಡೆ?
ಹಾಂ ಹಾಂ, ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರು?
ನಾಲ್ಕು ಟೈರು ಚೆನ್ನಾಗಿದೆ, ಏಯ್ಟಿ ಪರ್ಸೆಂಟ್ ಹತ್ತಿರ ಇದೆ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಸರ್ ಲೈನಪ್ಪು?
ಎಲ್ಲ ಎಲ್ಲ pin to pin showroom history.
Showroom ಇಷ್ಟೇ ಶೋರೂಮೇ ಮೇಂಟೈನ್ ಮಾಡಿದ್ದಾರೆ ಎಲ್ಲ?
ಹೌದೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ.
ಫುಲ್ ಕ್ಲಿಯರ್ ಐತ್ರಿ?
ಫುಲ್ಲು ಕ್ಲಿಯರ್ ಇದೆ.
ಓಕೆ ಸರ್, ಏನು ಬರ್ತೈತೆ ಸರ್ ಡೀಸೆಲ್ Variant ಆಗಿರೋದ್ರಿಂದ ಮೈಲೇಜು?
ಮೈಲೇಜ್ ಟ್ವೆಂಟಿ ಪ್ಲಸ್ ಕೊಡ್ತದೆ, ಟ್ವೆಂಟಿ ಟು.
ಇಪ್ ಹೌದಾ?
ಹ್ಞೂ.
Okay, interior features?
ಅದು A C, power steering, power window, four power window, four door, ಮತ್ತು ಸೆಂಟ್ರಲ್ ಲಾಕ್.
ಹ್ಞೂ ಹ್ಞೂ
ಎಲ್ಲ ಫೀಚರ್ಸ್ ಇದೆ. ಟಚ್ ಸ್ಕ್ರೀನ್.
ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆಯಾ?
ಹಾಂ, ಇದೆ ಇದೆ.
ಓಕೆ ಸರ್, ಟಚ್ ಸ್ಕ್ರೀನು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಏನು ಇರಲಿಕ್ಕಿಲ್ಲ, ಹೌದಲ್ಲ?
ಹೌದೌದು.
ಹ್ಞೂ ಓಕೆ ಸರ್, ಏನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇವರೇ.
ಓಕೆ, ಎಲ್ಲಿ ತನಕ ಐತ್ರಿ ಸರ್ ಇವಾಗ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಅದೇ ಐದಾರು ತಿಂಗಳಿದೆ.
ಐದಾರು ತಿಂಗಳ ತನಕ ಐತ್ರಿ. ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ಹಾಗೂ ಎರಡು ಸಾವಿರದ ಹದಿನಾರು ಮಾಡಲ್ ಅಂದ್ರಲ್ಲ?
ಹ್ಞೂ, ಇದೆ ಇದೆ. ಹೌದೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಇವಾಗ ಎಲ್ ಇ ಡಿ ಲೈಟ್ ಆಗಿರ್ಬೋದು ಮತ್ತು ರೇಡಿಯಮು ಈ ಥರ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಸೀಟ್ ಕವರ್ ಆ್ಯಡ್ ಮಾಡಿದ್ದೇವೆ.
ಸೀಟ್ ಕವರ್ ಆ್ಯಡ್ ಮಾಡಿದ್ದೀರಾ?
ಹೌದೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಫೈನಲ್ ಅಂತೆಲ್ಲ ಹೇಳುವ ರೇಟ್ ಐದು ಲಕ್ಷ ಹಾಕಿದ್ದೇನೆ.
ಹಾಂ.
ಮತ್ತೆ ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ? ಒಂದು ಎಕ್ಸಾಕ್ಟ್ಲಾಗಿ ರೇಟ್ ಏನು ಮಾಡ್ತೀರಾ?
ಏಯ್ಟಿ ಫೈವ್ವರೆಗೆ ನೋಡ್ಬೋದು ಇವರೇ.
ಏನು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ತನಕ ನೋಡ್ತೀರಾ.
Four eighty five.
ಒಂದು ಐದು ಲಕ್ಷ ಹೇಳ್ತಿದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ನಾಲ್ಕು ಎಂಬತ್ತೈದು ಕೊಡಕ್ಕೆ ರೆಡಿ ಇದ್ದೀರಿ.
ಹೌದು ಹೌದು.
ಅದೇನು ನಾಲ್ಕು ಎಂಬತ್ತೈದು ಫೈನಲ್ ರೇಟ್ ಏನು ಸರ್? ಇನ್ನು ಬಂದರೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಆಗುವಂಥದ್ದು.
ಅದೇ ಗಾಡಿ ನೋಡಲಿ, ಬಂದು ಗಾಡಿ ನೋಡಿದ ಮೇಲೆ ಗೊತ್ತಾಗ್ತದಲ್ಲ.
ಹ್ಞೂ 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 ಓಕೆ, ಆ ಥರನಾ?
ಹೌದೌದು.
ಓಕೆ, ಗಾಡಿ ನೋಡ್ಕೊಂಬಿಟ್ಟು ಸ್ವಲ್ಪ ಮಾತುಕತೆ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಮಾತು ಮ್ಯಾಗೆ ಸ್ವಲ್ಪ ಮಾತುಕತೆ ಮ್ಯಾಗೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಿದ್ದೀರಿ ನೀವು.
ಹೌದೌದು, ಮಾತಿನ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನು?
ಲೊಕೇಶನ್ ಪುತ್ತೂರು.
ಓಕೆ, ಪುತ್ತೂರು ಟೌನಾ?
ಹೌದೌದು, ಟೌನ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಆದಷ್ಟು. Thank you sir.
Okay okay.
Thank you.